ನಮಸ್ತೆ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಿಫ್ಟಿ ಮೇಲೂ ಕೆಳಗೂ ಹೋಗ್ತಿದೆ. At one time minus eighty point ಇತ್ತು, at one time plus forty points ಇತ್ತು. ಈಗ ನಾನು ಮಾತಾಡ್ತಾ ಇರೋ minus five minus ten points ಇದೆ. ಬ್ಯಾಂಕ್ ನಿಫ್ಟಿ ಸಿಕ್ಸ್ಟಿ ಪಾಯಿಂಟ್ಸ್ ಇದೆ. ಸೊ ಮೇಲೆ ಏರ್ತಾ ಏರ್ತಾ ಇದು ಮಾರೋದಕ್ಕೆ ಜನ ಬರ್ತಾ ಇದ್ದಾರೆ, ಇದೇ ಸೆನ್ಸು. ಸೊ ಒಂದು ಅಳತೆ ಮೀರಿ ಹೋದರೆ ಮತ್ತೆ ಸೆಲ್ಲರ್ಸ್ ಬರ್ತಾರೆ, ಮಾರ್ತಾರೆ, ಮಾರ್ಕೆಟ್ ಕೆಳಗಿಳಿಯುತ್ತೆ. ಫಂಡಮೆಂಟಲ್ ಆಗಿ ಮಾರ್ಕೆಟಲ್ಲಿ ಏನೂ ಬದಲಾವಣೆ ಇಲ್ಲ. ನಿನ್ನೆ ಅಮೇರಿಕಾಲಿ ಫ್ಯೂಚರ್ಸ್ ಮಾರ್ಕೆಟಲ್ಲಿ ಫಸ್ಟ್ ಟೈಮ್ ಗೋಲ್ಡ್ ಬಂದು ತ್ರೀ ತೌಸಂಡ್ ಹಂಡ್ರೆಡ್ನ ದಾಟ್ಬಿಡ್ತು. ಇಲ್ಲಿ ಕ್ಯಾಶಲ್ಲಿ ಬಂದು three thousand sixty five dollars ಅನೌನ್ಸ್ವರೆಗೂ ಬಂತು. ಅದರಿಂದ ಕಾನ್ಸಿಕ್ವೆಂಟ್ಲಿ ಇಂಡಿಯಾಲ್ಲಿ ಬಂದು ಗೋಲ್ಡ್ ಬಂದು ಆಲ್ ಟೈಮ್ ಹೈಕ್ ಹೋಗ್ಬಿಟ್ಟು ಏಯ್ಟ್ ತೌಸಂಡ್ ತ್ರೀ ಫಾರ್ಟಿ. ಅವಂದ್ರೆ ನೀವು ಇದಕ್ಕೆ ಒಂದು ಸಿಕ್ಸ್ ಪರ್ಸೆಂಟ್ ಸೇರಿಸಿದ್ರಿ ಅಂದರೆ ಆಲ್ಮೋಸ್ಟ್ ಒಂಬತ್ತು ಸಾವಿರಕ್ಕೆ ಬಂದ್ಬಿಡುತ್ತೆ. ಯಾಕೆ ಸಿಕ್ಸ್ ಪರ್ಸೆಂಟ್ ಅಂದರೆ, ನೀವು ಕಾಯಿನ್ನ ತಗೊಂಡ್ರಿ ಅಂದರೆ ತ್ರೀ ಪರ್ಸೆಂಟ್ ಹಾಕಬೇಕು. G S T three percent ಹಾಕಿದ್ರಿ ಅಂದರೆ ಅದೇ ಸ್ಟ್ರೈಟ್ ಅವೇ ಆರುನೂರು ರೂಪಾಯಿ ಹತ್ರ ಬಂದ್ಬಿಡುತ್ತೆ. ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಬಂದು ಒಂಬತ್ತು ಸಾವಿರ ದಾಟಿ ಕಂಫರ್ಟೇಬಲ್ ಆಗಿ ಹೋಗ್ತಾ ಇದೆ. ಆದಷ್ಟು ಬೇಗ ಒಂಬತ್ತು ಸಾವಿರ ಅನ್ನೋದು ಟ್ವೆಂಟಿ ಫೋರ್ ಕ್ಯಾರೆಟ್ ಹತ್ತು ಸಾವಿರ ಪ್ಲಸ್ ಟ್ಯಾಕ್ಸಸ್ ಆಗ್ಬಿಡುತ್ತೆ. ಅದಾದಮೇಲೆ ನಮ್ಮದು ಫಾಲೋ ಅಪ್ಪೆ. ಸೊ ಅದರಿಂದ ಗೋಲ್ಡ್ ತುಂಬ ಸ್ಟ್ರಾಂಗ್ ಆಗಿದೆ. ಯಾವುದೆಲ್ಲ base case for gold to be strong strong ಆಗ್ತಾನೇ ಇದೆ. ಅದರಿಂದ ಗೋಲ್ಡ್ ವೀಕನ್ ಆಗೋದಕ್ಕೆ ಯಾವ ಸೂಚನೆನೂ ಇಲ್ಲ. ಚೈನಾ ಬಂದು ಟಿಕ್ಟಾಕ್ನ ಓನರ್ ಬೈಟ್ ಡ್ಯಾನ್ಸ್ ಅಂತ ಇದ್ದಾನೆ. ಈಗ ಟ್ರಂಪ್ ಏನು ಹೇಳ್ತಾರೆ, ನೀವು ಈ ಬೈಕ್ ಈ ಟೈ ಟಿಕ್ಟಾಕ್ನ ನಮಗೆ ಕೊಟ್ಬಿಟ್ರಿ ಅಂದರೆ ನಾವು ಟ್ಯಾಕ್ಸ್ ಟ್ಯಾರಿಫ್ ಎಲ್ಲ ಕಡಿಮೆ ಮಾಡ್ತೀವಿ, ಟಿಕ್ಟಾಕ್ನ ನಮಗೆ ಕೊಟ್ಬಿಡಿ ಅಂತ ಹೇಳ್ತಾರೆ. ಟಿಕ್ಟಾಕಲ್ಲಿ ಹೋರ್ ಕ್ಲೈಂಟ್ನ ರೆಡಿಯಾಗಿ ಇಟ್ಟಿದ್ದಾರೆ ತಗೊಳ್ಳೋದಕ್ಕೆ. ಎಲ್ಲೇ ಡಾಡ್ಜಸ್ ಓನರ್ ಸ್ಯಾಂಟ್ ಮೆಕಾಟ್ ಅನ್ನೋರು ರೆಡಿಯಾಗಿದ್ದಾರೆ. ಪ್ರೈವೇಟ್ ಇಕ್ವಿಟಿ ಕೆ ಕೆ ಇದ್ದಾರೆ. ಪರ್ಪ್ಲೆಕ್ಸಿಟಿ ಅನ್ನೋ ಒಂದು ಎ ಐ ಸಾಫ್ಟ್ವೇರು ರೆಡಿಯಾಗಿದ್ದಾರೆ. ಯಾಕಂದರೆ nearly one seventy million TikTok users ಇದ್ದಾರೆ. ಆ ಟಿಕ್ಟಾಕ್ ಯೂಸರ್ಸ್ನ ಬಂದು ಇವ್ ಇವ್ರು ಬಂದು ಎಲೆಕ್ಷನ್ ಇದ್ದಾಗ ಟ್ರಂಪ್ಗೆ ಸಪೋರ್ಟ್ ಮಾಡಿದರು. ಯೂತ್ ಜೊತೆ ಕನೆಕ್ಟ್ ಮಾಡೋದಕ್ಕೆ ಟಿಕ್ಟಾಕ್ ಬಂದು ತುಂಬ ಯೂಸ್ಫುಲ್ ಆಗಿತ್ತು ಅಂತ ಟ್ರಂಪ್ ಫೀಲ್ ಮಾಡ್ತಿದ್ದಾರೆ. ಅದರಿಂದ ಟ್ರಂಪ್ ಏನು ಹೇಳ್ತಾರೆ ಅಂದರೆ, ನೀವು ಟಿಕ್ಟಾಕ್ ನಮಗೆ ಮಾರ್ಬಿಡಿ, ನಿಮಗೆ ಟ್ಯಾರಿಫ್ ಎಲ್ಲ ತೆಗೆದುಬಿಡ್ತೀವಿ, ಅದರೆಲ್ಲ ಆಗಲ್ಲ ಹೋಗಯ್ಯ ಅಂತ ಹೇಳಿಬಿಟ್ರು ಇವರು ಚೈನಾ. ಈಗ ಟಿಕ್ಟಾಕ್ ಬಂದು ಸೋಲ್ಡ್ ಅಂದರೆ ಈ ಒರಿಜಿನಲ್ ಬ್ಯಾನ್ ಎಲ್ಲ ಇವರು ಸಸ್ಪೆಂಡ್ ಮಾಡಿಟ್ಟಿದ್ರಲ್ಲ, ಆ ಬ್ಯಾನ್ ಎಲ್ಲ ಬಂದ್ಬಿಡುತ್ತೆ. ಆ ಬ್ಯಾನ್ ಏಪ್ರಿಲಲ್ಲೇ ಬರುತ್ತಾ ಅಂದರೆ ಏಪ್ರಿಲಲ್ಲೇ ಬರೋ ಥರ ಕಾಣ್ತಾ ಇಲ್ಲ. ಯಾಕಂದರೆ ಡೆಡ್ಲೈನ್ ಫಿಕ್ಸ್ ಆಗಿಲ್ಲ. ಟಿಕ್ಟಾಕು ಮಾರಿಲ್ಲ. ಇದೇ ಥರ ಹಾಂಗ್ಕಾಂಗ್ ಒಂದು ಚೈನೀಸ್ ಒಬ್ಬರಿದ್ದಾರೆ ಶೆಂಗ್ಲಾ ಅಂತ, ಅವರೇ ದೊಡ್ಡ ಪ್ರಾಪರ್ಟಿ ಟೈಕ್ಯೂನ್. ಅವ್ರು ಬಂದು ಮುಂಚೆ ನಮ್ಮ ಅವ್ರನ್ನ ಓನರ್ ಆಗಿದ್ದರು. ಅವರು ಅದರಿಂದ ಅದನ್ನು ತೊಗೊಂಡು ಇಟ್ಕೊಂಡಿದ್ದಾರೆ. ಅದನ್ನು ಅಮೇರಿಕಾಗೆ ಮಾರೋದಕ್ಕೆ ರೆಡಿಯಾಗಿದ್ದಾರೆ. ಚೈನಾ ಮಾರಬೇಡಿ ಅಂತಿದ್ದಾರೆ. ಚೈನಾನ ಡಿಫೈ ಮಾಡಿ ನಾನು ಮಾರ್ತೀನಿ ಅಂತ ಅವ್ರು ಹೇಳ್ತಿದ್ದಾರೆ. ಆದರೆ ಅವರಿಗೆ ಹಾಂಗ್ಕಾಂಗಲ್ಲಿ ತುಂಬ ಪ್ರಾಪರ್ಟಿ ಇದೆ. ಚೈನಾ ಅವರ ಜೀವ ತೆಗಿತಾರೋ ಅಥವಾ ಏನು ಮಾಡ್ತಾರೋ ನೋಡಬೇಕು. ಇಂಡಿಯಾಲಿ ಈಗ ಏನಂದರೆ ಹೊಸ ರೌಂಡ್ ಆಫ್ ಡ್ಯೂಟಿ ಕಟ್ಸ್ ಬಂದ್ಬಿಡ್ತು. ಆಲ್ರೆಡಿ ಒಂದು round of import duty cut ಮಾಡಿ ಸೆಕ್ ಸೆಕೆಂಡ್ ಏಪ್ರಿಲ್ಗೂ ಮುಂಚೆ ರೆಡಿ ಮಾಡಿರ್ತು. ಇನ್ನೂ ಸ್ವಲ್ಪ ನಮಗೆ ಹೆಲ್ಪ್ ಮಾಡಿ, ನಾವು ಇನ್ನೂ ಜಾಸ್ತಿ ರೇಟ್ ಕಟ್ ಮಾಡೋದಕ್ಕಿದೆ. ಎಲೆಕ್ಟ್ರಾನಿಕ್ಸ್, ಕೆಮಿಕಲ್ಸ್, ಪ್ಲಾಸ್ಟಿಕ್ಸ್, ಏರಲ್ಲಿ ಏರ್ಕ್ರಾಫ್ಟ್, ಪ್ಯಾರಾಚೂಟ್ಸ್, ಕ್ರೂಸ್ ಶಿಪ್ಸ್ ಇದೆಲ್ಲ ನಾವು ರೇಟ್ ಕಡಿಮೆ ಮಾಡ್ತೀವಿ ಅಂತ ಹೇಳ್ತಾರೆ. ನಾವು ಜಾಸ್ತಿ ಜಾಗದಲ್ಲಿ ಟ್ಯಾರಿಫ್ ಎಲ್ಲ ಕಡಿಮೆ ಮಾಡಿದ್ದೀವಿ, ನಮಗೆ ಮಾತ್ರ ಟ್ಯಾರಿಫ್ ಹಾಕಬೇಡಿ ಅಂತ ಕೈ ಕೊಟ್ಕೊಂಡು ನಿಂತಿದ್ದೀವಿ. ಆದರೆ ಅವ್ನು ಟ್ಯಾರಿಫ್ ಹಾಕ್ತಾನೆ. ಬೋರ್ಬನ್ ವಿಸ್ಕಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೀವಿ ಟ್ಯಾಕ್ಸ್. ಕಾಕ್ ಮೆಟಲ್ಸ್ ಮೋಟಾರ್ ಸೈಕಲಲ್ಲಿ ಟ್ಯಾಕ್ಸ್ ಇಳಿಸಿದ್ದೀವಿ. Internet switches and ground installation for ಸ್ಯಾಟಲೈಟ್ಸಲ್ಲಿ tax ಇಳಿಸಿದ್ದೀವಿ. ಅದರಿಂದ ಗೌರ್ಮೆಂಟ್ ಇನ್ನೂ ಯಾವುದೆಲ್ಲ ಟ್ಯಾಕ್ಸ್ ಇಳಿಸೋಣ ಅಂತ ಡೀಟೇಲ್ ಆಗಿ ಟ್ರಂಪ್ ಭಾಗವತರೆಲ್ಲ ಖುಷಿ ಪಡಿಸೋದನ್ನು ಮಾಡ್ತಾ ಇದ್ದಾರೆ. ಆದರೆ ಅಮ್ಮಯ್ಯಾರು ಏನು ಹೇಳ್ತಾರಂದರೆ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಟ್ರಂಪ್ ಭಾಗವತರು ಅವ್ರ ಪಾಡಿಗೆ ಅವ್ರು ಹೇಳ್ತಾ ಇದ್ದಾರೆ, ನಮ್ಮ ಪಾಡಿಗೆ ನಾವು ಡ್ಯೂಟಿ ಕಟ್ ಮಾಡ್ತಾ ಇದ್ದೀವಿ. ಈಗ ಬಜೆಟಿನ ಏನೂ ಇಲ್ಲ. ಮಧ್ಯದ ವರ್ಷದಲ್ಲಿ ಯಾಕೆ ಕಟ್ ಮಾಡ್ತಿದ್ದಾರೆ ಅಂತ ಮೇಡಮ್ನ ನೀವೇ ಕೇಳಬೇಕು. ಬಿ ವೈ ಡಿ ಬಂದು setting up of manufacturing plant Telangana. ಹಂಗೆ ತೆಲಂಗಾಣ ಏನು ಹೇಳ್ದ, ನನಗೆ ತುಂಬ ಇಷ್ಟ ಆಗೋಯ್ತು. ಮೂರು ಸೈಟ್ ತೋರಿಸಿದ್ರು, ಅದರಲ್ಲಿ ಒಂದು ಸೈಟ್ ನಾವು ಸೆಲೆಕ್ಟ್ ಮಾಡಿಬಿಟ್ವಿ. ನಾವು ಬಂದು ಗೋದಾಲಿ ಹಿಡಿಯೋದಕ್ಕೆ ರೆಡಿ ಅಂದ್ಬಿಟ್ರು. ನಾವು ಸೈಟ್ನ ಸೆಲೆಕ್ಟ್ ಮಾಡಿಬಿಡ್ತೀವಿ, ಮಾಡ್ತೀವಿ, ಮಾಡ್ತಾ ಇದ್ದೀವಿ, ಆದರೆ ತೆಲಂಗಾಣನೇ ಅಂತ ಫಿಕ್ಸ್ ಆಗ್ಬಿಡ್ತು. ಐದರಿಂದ ಏಳು ವರ್ಷದ ಒಳಗೆ ಒಂದು ವರ್ಷಕ್ಕೆ ಆರು ಲಕ್ಷ ಕಾರನ್ನ ಮಾರ್ತೀವಿ ಅಂತ ಬಾಂಬ್ ಹಾಕ್ಬಿಟ್ಟ. ಈಗ ಟೋಟಲ್ ಆಗಿ ಇರೋ ಕಾರ್ ಸೇಲೇ ಒನ್ ಲ್ಯಾಕೆ. ಆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅದನ್ನು ನಾನು ಸಿಕ್ಸ್ ಟೈಮ್ಸ್ ಮಾರ್ತೀವಿ ಅಂತ ಹೇಳ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಕೆಪಾಸಿಟಿ ಮಾಡ್ತೀವಿ ಅಂತಾರೆ. ಆರು ಲಕ್ಷ ಕಾರ್ ಇಳಿಸ್ತೀನಿ ಅಂತಾರೆ. ಇವರ ಸ್ಪರ್ಧಾಳು ಬಂದು TESLA. ಅವ್ರು ಬಂದು ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋದಿಲ್ಲ, ಬಾಂಬೆದಲ್ಲಿ ಶೋರೂಮ್ ಮಾಡ್ತೀವಿ, ಇಂಪೋರ್ಟ್ ಮಾಡಿ ಯಾರು ಕೇಳ್ತಾರೋ ಕೂರಿಸ್ತೀನಿ ಅಂದ್ಬಿಟ್ರು. ಬಿ ವೈ ಡಿ ಬಂದು ಈಗ ನಂಬರ್ ಒನ್ ಪ್ಲೇಯರ್ ಆಗಿಬಿಟ್ರು ಇ ವಿ ವೆಹಿಕಲ್ಸಲ್ಲಿ. TESLA ಏನು ಹೇಳ್ತಾರೆ, ಇಲ್ಲೇ ನಿಮಗೆ ಸೇಲ್ಸ್ ಆಯಿತು ಅಂದರೆ ನಾವು ಮಹಾರಾಷ್ಟ್ರದಲ್ಲಿ ಹಾಕೋಕೆ ರೆಡಿ ಅಂದ್ಬಿಟ್ರು. ಬಟ್ ಇದು ಹೇಗಂದರೆ, ಬಿ ವೈ ಡಿ ಬಂದು ಮಾರ್ಕೆಟಲ್ಲಿ ಲೀಡರ್ ಆಗಿಬಿಟ್ರೆ ಈ ಚಾರ್ಜಿಂಗ್ ಬಂದು ಫೈವ್ ಮಿನಿಟ್ಸಲ್ಲಿ ಫೋರ್ ಸೆವೆಂಟಿ ಕಿಲೋಮೀಟರ್ ಚಾರ್ಜ್ ಮಾಡ್ತಾರೆ ಅಂತೆ. ಅದರಿಂದ ಟೆಸ್ಲಾನ ಬಂದು ಲೀಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಇದು ಟೆಸ್ಲಾದು sales ninety seven billion dollars, ಇವರ sales one nought nine billion dollars. ಇವರ ಬಂದು ಸೇಲ್ಸ್ ಇನ್ಕ್ರೀಸ್ ಆಗ್ತಾನೇ ಇದೆ. ಮಸ್ಕ್ ಏನು ಹೇಳ್ತಾರೆ, ಈ ಟ್ಯಾರಿಫಿಂದ ನಮಗೂ ನಷ್ಟ, ಎಲ್ಲ ಆಟೋ ಇಂಡಸ್ಟ್ರಿಗೂ ನಷ್ಟ, ಆ್ಯಂಡ್ ನಾನೇನು ಹ್ಯಾಪಿಯಾಗಿಲ್ಲ, ನೀವು ನೋಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳಿದ್ರು. STARLINK ಏನು ಹೇಳ್ತಾರೆ ಅಂದರೆ, ಇಂಡಿಯಾ ಕೀ ಗ್ರೋತ್ ಮಾರ್ಕೆಟ್, ಒಂದು ಫೈವ್ ಪಾಯಿಂಟ್ ಸೆವೆನ್ ಮಿಲಿಯನ್ ಕಸ್ಟಮರ್ಸ್ನ ಹಿಡಿತೀವಿ by two thousand thirty. India ಬಂದು ಕ್ರೂಷಿಯಲ್ ಮಾರ್ಕೆಟ್ ಆಗಿರುತ್ತೆ, ಇದನ್ನು ಆಕ್ಸೆಸ್ ಮಾಡ್ಬೋದು, ಇದನ್ನು ಆಕ್ಸೆಸ್ ಮಾಡೋಕ್ಕಾಗಲ್ಲ ಅಂತ ಇಂಡಿಯಾದಲ್ಲಿ ಹೇಳೋಕ್ಕಾಗಲ್ಲ. ಇಂಡಿಯಾಲಿ ಫಿಫ್ಟಿ ಸೆವೆನ್ ಲ್ಯಾಕ್ ಕಸ್ಟಮರ್ಸ್ನ ಟೂ ತೌಸಂಡ್ ಥರ್ಟಿಯಲ್ಲಿ ಆ್ಯಡ್ ಮಾಡ್ತೀವಿ ಅಂತ ಹೇಳ್ತಾರೆ. ಇವತ್ತಿರೋ ಕೆಪಾಸಿಟಿಗಿಂತ ತರ್ಟಿ ಟೈಮ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಇವತ್ತು ಕರೆಂಟ್ ಬೇಸ್ ವಿಶ್ವ ತುಂಬ ಫೋರ್ ಪಾಯಿಂಟ್ ಸಿಕ್ಸ್, ಇಂಡಿಯಾಲಿ ಮಾತ್ರ ಫೈವ್ ಪಾಯಿಂಟ್ ಸೆವೆನ್ ಬರುತ್ತೆ ಅಂತ ಕಾನ್ಫಿಡೆಂಟ್ ಆಗಿದ್ದಾರೆ.
Starlink broadband services price to be seven to eighteen times. ಇವತ್ತು ಬ್ರಾಡ್ಬ್ಯಾಂಡಲ್ಲಿ ನೀವು ಖರ್ಚು ಮಾಡೋದಕ್ಕಿಂತ ಏಳರಿಂದ ಹದಿನೆಂಟರಷ್ಟು ಜಾಸ್ತಿ ಆಗಿರುತ್ತೆ. ಇದು ಈ ಮಸ್ಕ್ದು ಅಂತ ಹೇಳ್ತಾರೆ. ನಾವು ಐದು ಡಾಲರಿಂದ ಏಳು ಡಾಲರ್ ಮಾತ್ರ ಕೊಡ್ತೀವಿ. ಪ್ರೀಮಿಯಂ ಪ್ರೋಗ್ರಾಮ್ ಬಂದು forty seven dollars, one G B speed and highlights of O T T benefits. ಈಗ ಏನಾಗುತ್ತೆ ಅಂದರೆ, ಸ್ಯಾಟಲೈಟ್ ಬ್ರಾಡ್ಬ್ಯಾಂಡ್ ಬಂದು ಏರ್ಟೆಲ್, ಜಿಯೋದ ಎಕ್ಸಿಸ್ಟಿಂಗ್ ಕಸ್ಟಮರ್ಸ್ನ ಡಿಸ್ಟರ್ಬ್ ಮಾಡಲ್ಲ. ಯಾಕಂದರೆ ಅವ್ರು ಬಂದು ಹೈ ವ್ಯಾಲ್ಯೂ ಕಸ್ಟಮರ್ಸ್ನ ಮಾತ್ರ ಫೋಕಸ್ ಮಾಡ್ತಾರೆ. ಸ್ಟಾರ್ ಲಿಂಕ್ಗೆ ಇನ್ನೂ ಅಪ್ರೂವಲ್ ಸಿಕ್ಕಿಲ್ಲ, ಆದಷ್ಟು ಬೇಗ ಅಪ್ರೂವಲ್ ಸಿಕ್ಬಿಡುತ್ತೆ ಅಂತ ಹೇಳ್ತಾರೆ. ಸೆಂಟರ್ ಬಂದು ಎಂಟು ಲಕ್ಷ ಕೋಟಿ ಸಾಲ ತಗೊಳ್ಳಕ್ಕಿದ್ದಾರೆ. ಇದಕ್ಕೂ ಮುಂಚೆ ನಿನ್ನೆ ಒಂದು ಸುದ್ದಿ ಇತ್ತು, ಟ್ವೆಂಟಿ ನೈನ್ ಪಾಯಿಂಟ್ ತ್ರೀ ಲಕ್ಷ ಕೋಟಿ ಬಂದು ಶಾರ್ಟ್ ಟರ್ಮ್ ಬರೋಯಿಂಗಲ್ಲಿದೆ. ಅದನ್ನು ಮಾರಿಬಿಟ್ಟು ಲಾಂಗ್ ಟರ್ಮ್ ಬಾರೋಯಿಂಗ್ ತಗೋತಾ ಇದ್ದಾರೆ. ಲಿಕ್ವಿಡಿಟಿ ಪ್ರೆಷರಲ್ಲಿರುತ್ತೆ. ಈಗ ಬಂದು ವರ್ಷ ಮುಗಿಯೋದ್ರಲ್ಲಿದೆ ಎರಡು ದಿನದಲ್ಲಿ. So most of the results ಎಲ್ರಿಗೂ ಗೊತ್ತು. ಏಪ್ರಿಲ್ ಹದಿನೈದರಿಂದ ಸಾಲಾಗಿ ಬರುತ್ತೆ. ಇದರಲ್ಲಿ ಒಂದು ನಾವು ಬ್ಯಾಂಕಿಂಗ್ ಸೆಕ್ಟರಲ್ಲಿ ಬಂದು ಟೋಟಲ್ ಆಗಿ ಬಂದು ಎಂಟು ಲಕ್ಷ ಮಾತ್ರ ಕೋಟಿ ಸಾಲ ತಗೋತಾ ಇಲ್ಲ. ನಿನ್ನೆ ಬಂದ ರಿಪೋರ್ಟ್ ಪ್ರಕಾರ twenty nine point seven lakhs ಕ್ರೋರ್ಸ್ಗೆ shorted ಸೆಕ್ಯೂರಿಟಿನ ಮಾಡಿಬಿಟ್ಟು ಲಾಂಗ್ ಡೇಟೆಡ್ ಸೆಕ್ಯೂರಿಟೀಸ್ನ ರಿಸರ್ವ್ ಬ್ಯಾಂಕ್ ತಗೊಳ್ಳೋಕ್ಕಿದೆ. ಸೊ ಸೊ that ಈ ಬಡ್ಡಿಯಾಗಿ ಮೆಚೂರ್ ಆಗಿದ್ದೆಲ್ಲ ಹಾಗೆ ಮಾರ್ಕೆಟಲ್ಲಿ ಅಬ್ಸರ್ವ್ ಆಗಿಬಿಡುತ್ತೆ. ಸೊ ಈ ಬಾರೋಯಿಂಗ್ ಪ್ಲ್ಯಾನ್ ಎಂಟು ಲಕ್ಷ ಕೋಟಿ ಆಗಿದ್ರು ಶಾರ್ಟ್ ಡೇಟೆಡ್, ಲಾಂಗ್ ಡೇಟೆಡ್ ಮಾಡೋದಕ್ಕೆ ಇಪ್ಪತ್ತೊಂಬತ್ತು ಲಕ್ಷ ಕೋಟಿಗೆ ಪ್ಲ್ಯಾನ್ ಇರೋದ್ರಿಂದ ಬ್ಯಾಂಕಿಂಗ್ ಸಿಸ್ಟಮ್, ಇನ್ಶೂರೆನ್ಸಲ್ಲಿ ಇಷ್ಟು ಹಣ ಇರುತ್ತಾ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಎನಿವೇ, ವೀಕ್ಲಿ ಶೆಡ್ಯೂಲ್ ಹಾಕಿದ್ರೆ ಇದನ್ನು ಹಾಕಿನೇ ಗೊತ್ತಾಗೋದು. ಅದಾದಮೇಲೆ ಇದು ನಿಮಗೆ ಇಂಪಾರ್ಟೆಂಟ್ ನ್ಯೂಸ್. ರಿಟೇಲ್ ಇನ್ವೆಸ್ಟರ್ ಕೋಟಿಗಟ್ಟಲೆ ಹಣನ ಬಂದು ಸ್ಟಾಕ್ ಮಾರ್ಕೆಟ್ ನಂಬಿ ಬಿಡ್ತಾರೆ. ಅದು ಬಂದು ಒಂದು ದೊಡ್ಡ ಸ್ಕ್ಯಾಮ್. ಏನು ಸ್ಕ್ಯಾಮ್ ಅಂತ ನೋಡಿದ್ರೆ, ನಾವು ಒಂದು ದೊಡ್ಡ ಬ್ರೋಕರ್ ಕಂಪ್ನಿಯಿಂದ ಮಾತಾಡ್ತಾ ಇದ್ದೀವಿ. ಆ ಬ್ರೋಕರ್ ಕಂಪ್ನಿ ಹೆಸರು ಜಿಯೋಜಿತ್. ಅವರ ಮೂಲಕ ಸಪ್ಲೈ ಮಾಡ್ತೀವಿ ಅಂತ ಹೇಳಿ ಈ ಕೇಸಲ್ ಮಾತ್ರನೇ ಹೇಳಿದ್ದಾರೆ. ಅವ್ರ ಹತ್ರ ದುಡ್ಡು ತಗೊಂಡು ಟ್ರೇಡಿಂಗ್ ಮಾಡಿ ಮೊದಲು ಒಂದು ಲಕ್ಷ, ಎರಡು ಲಕ್ಷ ಆ ಥರ ಪ್ರಾಫಿಟ್ನ ತೋರಿಸಿ ಕೊನೆಯಲ್ಲಿ ಎಲ್ಲ ಹೋಯ್ತು ಅಂತ ತಿಳಿದು ಎಲ್ಲ ಬುಸ್ ಆಗಿಬಿಡುತ್ತೆ. ಆ್ಯಂಡ್ ಇಂಡಿಯಾಲಿ participation in Indian stock market record high reach ಆಗ್ಬಿಡುತ್ತೆ. ಏಯ್ಟೀನ್ ಪಾಯಿಂಟ್ ಟೂ ಪರ್ಸೆಂಟ್ ಅಂದರೆ ರಿಟೇಲ್ ಇನ್ವೆಸ್ಟರೇ. ಸೊ ಟ್ರೇಡಿಂಗ್ ಅಕೌಂಟ್ಸ್ ಬಂದು ಟ್ರಿಪಲ್ ಆಗಿ ಒನ್ ತರ್ಟಿ ಮಿಲಿಯನ್ಸ್ ಆಗ್ಬಿಡ್ತು ಐದು ವರ್ಷದಲ್ಲಿ. Low cost brokerages and mobile trading has made fraud easier. ಇದು ನಾನು ಹೇಳಿದ ಥರನೇ ಯಾರು ಟ್ರೇಡ್ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲದೆ ನೀವು ದುಡ್ಡು ಕೊಟ್ಬಿಡ್ತೀರ, ಅವ್ರ ದುಡ್ಡನ್ನ ಪಾಕೆಟಲ್ಲಿ ಹಾಕೊಂಡ್ಬಿಟ್ಟು ನಿಮಗೆ ಲೆಕ್ಕ ತೋರಿಸ್ತಾನೆ ಇರ್ತಾರೆ. ಅದೇ ಥರ ಏಪ್ರಿಲ್ ಬಂದ್ಬಿಡ್ತು, ಎಸೆನ್ಷಿಯಲ್ ಮೆಡಿಸಿನ್ಸ್ದು ಬೆಲೆ ಏರಿಕೆ ಆಗುತ್ತೆ. ಫಾರ್ಮಲ್ಲಿ ಏನೆಲ್ಲ ಆಗುತ್ತೆ ಅಂತ ನೀವು ನೋಡಿದ್ರೆ, ಫಾರ್ಮಲ್ಲಿ ಮೂರು ಸ್ಟಾಕ್ ನಾವು ಕನ್ಸಿಡರ್ ಮಾಡೋ ಥರ ಇದೆ. Sun Pharma thirty five times P E, ವಜ್ರದ ಸೂಜಿ. Cipla twenty four times P by E, ವಜ್ರದ ಸೂಜಿ ಆಗ್ಬಿಡುತ್ತೆ. Doctor Reddy eighteen times P E.
Zydus twenty seven P and ಅದೇ ಥರ Natco Pharma less than fifteen times P ಇದನ್ನು ಕನ್ಸಿಡರ್ ಮಾಡ್ಬೋದು. ಈ ದುಡ್ಡು ಗೋಲ್ಡ್ ಲೋನಲ್ಲಿ ಇದೆ. ಎಲ್ಲರೂ ಗೋಲ್ಡ್ ಲೋನಲ್ಲಿ ಕೈ ಹಾಕಬೇಕು ಅಂತ ನೋಡ್ತಿದ್ದಾರೆ. ಪಿರಮಲ್ ಕೂಡ ಈಗ ಗೋಲ್ಡ್ ಲೋನ್ ಬಿಸ್ನೆಸ್ಸಲ್ಲಿ ಎಂಟರ್ ಆಗಿ ಒಂದು ಕಂಪನಿನ ತಗೊಳ್ಳೋಕೆ ತಗೊಳ್ಳೋದಾಗಿ ಪ್ಲ್ಯಾನ್ ಮಾಡಿದ್ದಾರೆ. ಸೊ ಈ ಗೋಲ್ಡ್ ಲೋನ್ ಅನ್ನೋದು ತುಂಬ ಅಟ್ರಾಕ್ಟಿವ್ ಬಿಸ್ನೆಸ್ ಆಗಿದೆ. ಇದು ಬಂದು Shop ಅನ್ನೋದನ್ನು ತಗೊಂಡ್ಬಿಟ್ಟು ಓವರ್ ಆಲ್ ಆಗಿ ನೋಡಿದರೆ ರಿಟೇಲರ್ ಅಸೆಟ್ಸ್ ಮೇಜರ್ ಬಂದು ಸಾವಿರ ಕೋಟಿ ಇದೆ.
Paul's Merchant.
ಎಲ್ ಎನ್ ಟಿ ಫೈನಾನ್ಸ್ ಬಂದು ಪಾಲ್ ಮರ್ಚೆಂಟ್ ಫೈನಾನ್ಸ್ನ ತಗೊಂಡು ಅವರ ಪೋರ್ಟ್ಫೋಲಿಯೋನ ಫೈವ್ ತರ್ಟಿ ಸೆವೆನ್ ಕ್ರೋರ್ ಮಾಡಿದರು. ಇನ್ಕ್ರೆಡ್ ಬಂದು true cap finance gold ಲೋನ ತಗೊಂಡ್ರು. ಆ್ಯಂಡ್ ಪೇನ್ ಕ್ಯಾಪಿಟಲ್ ಬಂದು ಮಣಪ್ಪುರಂನ ಅಕ್ವೈರ್ ಮಾಡಿ ಜಾಯಿಂಟ್ ಕಂಟ್ರೋಲ್ ತಗೊಂಡ್ಬಿಟ್ರು. ಗೋಲ್ಡ್ ಲೋನ್ಸ್ ಯಾಕೆ ಪ್ರಾಫಿಟಬಲ್ ಅಂದರೆ short high yield and liquid collateral and minimal hassle, ಇದೆಲ್ಲ ಸೇರಿ ಅದು ಬೆಟರ್ ಆಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.